ನಮಸ್ತೆ ಕರ್ನಾಟಕ, ಎಲ್ಲರಿಗೂ ನಮ್ಮ ಚಾನಲ್ಗೆ ಮರುಸ್ವಾಗತ. ಯಾರೆಲ್ಲ ನೋಡ್ತಾ ಇದ್ದೀರೋ, ಹೊಸದಾಗಿ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ಮೇಘನ ನಮಸ್ಕಾರಗಳು. ನೀವು ನಮ್ಮ ವಿಡಿಯೋ ನೋಡ್ತಾ ಇರೋದಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಇವತ್ತಿನ ಬ್ಲಾಗಲ್ಲಿ ನಾನು ಎಲ್ಲರಿಗೂ ಒಂದು ಉಪಯೋಗವಾಗುವಂಥ ಒಂದು ರೆಮಿಡಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಎಲ್ಲರಿಗೂ ಸಾಮಾನ್ಯವಾಗಿ ಈಗ ಹೆಚ್ಚಾಗಿ ಕಾಡ್ತಾ ಇರೋ ಒಂದು ಸಮಸ್ಯೆ ಅಂತಂದರೆ ಕಣ್ಣಿನ ಸುತ್ತ ಒಂದು ಕಪ್ಪಾದಂಥ ಒಂದು ಸರ್ಕಲ್, ಡಾರ್ಕ್ ಸರ್ಕಲ್ಲು. ಈ ಡಾರ್ಕ್ ಸರ್ಕಲ್ಗೆ ಒಂದು ಅದ್ಭುತವಾದ ರೆಮಿಡಿನ ಹೇಳಬೇಕು ಅಂತ ಹೇಳಿ ನಾನು ಇವತ್ತು ಈ ವಿಡಿಯೋ ಮೂಲಕ ನಿಮ್ಮ ಮುಂದೆ ಬಂದಿದ್ದೀನಿ. ಏನು ಅಂತ ಹೇಳಿಬಿಟ್ರೆ, ಡಾರ್ಕ್ ಸರ್ಕಲ್ಗೆ ಇದು ನಾನೀಗ ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋದು ಈ ಕಾಯಿ ಏನಂದರೆ ಹರದ್ ಅಂತ ಹೇಳ್ಬಿಟ್ಟು. ಇದನ್ನು ನಾನು ಕುಟ್ಟಿ ಬಿಟ್ಟು ಕಲ್ಲಲ್ಲಿ ಕುಟ್ಟಿ ಆನಂತರ ನಾನು ಮಿಕ್ಸಿಲಿ ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಂಡಿರೋ ಪೌಡರ್ ಇದು. ಇದನ್ನು ಅದು ಮತ್ತು ಆ ಪೌಡರ್ ಪೂರ್ತಿ ನುಣ್ಣಗಾಗದೇ ಇರುವಾಗ ಮತ್ತೆ ನಾನು ಅದನ್ನು ಸೋಸ್ಬಿಟ್ಟು ಕೆಳಗಡೆ ಮತ್ತೆ ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ನನಗೆ ತುಂಬ ವರ್ಷಗಳಿಂದ ಈ ರೀತಿಯಾಗಿ ಡಾರ್ಕ್ ಸರ್ಕಲ್ ಇದೆ, ಈಗ ಸ್ವಲ್ಪ ಕಮ್ಮಿ ಆಗಿದೆ ಕೂಡ ಹೌದು. ನಾನು ಇದೇ ಪೌಡರ್ನ ನಾನು ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗಿದೆ. ಬಟ್ ನಾನು ಮತ್ತೆ ಇದನ್ನು ಬಿಟ್ಟಿದ್ದೆ ಪೂರ್ತಿಯಾಗಿ ಹೋಗೋವರೆಗೂ. ನೋಡಿ, ನಾನು ಒಂದು ಹಾಫ್ ಸ್ಪೂನ್ ಟೇಬಲ್ ಸ್ಪೂನಷ್ಟು ಪೌಡರ್ ತೊಗೊಂಡಿದ್ದೀನಿ. ಅದಕ್ಕೆ ಪೇಸ್ಟ್ ಮಾಡ್ಕೊಳ್ಳೋಷ್ಟು ನೀರನ್ನು ನಾನು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ನಾನು ಇದನ್ನು ನೀಟಾಗಿ ಕಲಿಸ್ಕೊಂಡು ಪೇಸ್ಟ್ ಮಾಡ್ಕೋತೀನಿ. ನೋಡಿಕೊಂಡು ನೀರು ಹಾಕ್ಕೊಳ್ಳಿ, ಮತ್ತು ಯಥೇಚ್ಛವಾಗಿ ನೀರು ಹಾಕ್ಕೋಬೇಡಿ. ಎರಡೂ ಕಣ್ಣಿಗೂ ಸೇರಿ ತುಂಬ ಜಾಸ್ತಿ ಪೌಡರು ಬೇಕಾಗಿಲ್ಲ. ಆ ಪೌಡರ್ ಪೇಸ್ಟ್ ಆಗೋದು ಕೂಡ ತುಂಬ ಅತಿಯಾಗಿ ನೀರು ಬೇಕಾಗಲ್ಲ. ಸೊ ಸ್ವಲ್ಪ ನೋಡಿಕೊಂಡು ಹಾಕ್ಕೊಂಡು ಮಾಡ್ಕೊಳ್ಳಿ ಕನ್ಸಿಸ್ಟೆನ್ಸಿನ. ಮತ್ತು ಮಾಡಿದ್ದು ವೇಸ್ಟ್ ಆಗಬಾರ್ದು, ಯಾಕಂದರೆ ಇದು ಈ ಕಾಯಿ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಕೇವಲ ಡಾರ್ಕ್ ಸರ್ಕಲ್ಗೆ ಅಷ್ಟೇ ಅಲ್ಲ, ಇದನ್ನು ಫುಡ್ಡಲ್ಲಿ ಕೂಡ ಯೂಸ್ ಮಾಡ್ತಾರೆ. ಇದು ಇಮ್ಯುನಿಟಿ ಪವರ್ನ ಇಂಪ್ರೂವ್ ಮಾಡೋದ್ರಲ್ಲಿ ತುಂಬ ಹೆಲ್ಪ್ಫುಲ್ಲು. ಬಟ್ ಇದನ್ನು ನನಗೂ ಕೂಡ ಇದನ್ನು ಯಾವ ರೀತಿ ಇದನ್ನು ಫುಡ್ಡಲ್ಲಿ ಯೂಸ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ ನನಗೂ ಕೂಡ. ನನಗೂ ಮೇಯ್ನಾಗಿ ಡಾರ್ಕ್ ಸರ್ಕಲ್ಗೆ ಇದನ್ನು ಯೂಸ್ ಮಾಡ್ತಾರೆ ಅನ್ನೋದು ಗೊತ್ತು. ಸೊ ಇದನ್ನು ನಾನು ಆನ್ಲೈನಲ್ಲಿ ಬೈ ಮಾಡಿದೆ ಕೂಡ ಪ್ಯಾಕೆಟ್ ಮೇಲೂ ಕೂಡ ಡಾರ್ಕ್ ಸರ್ಕಲ್ಗೆ ಮೇಯ್ನಾಗಿ ಇದು ಯೂಸ್ ಮಾಡ್ತಾರೆ ಅಂದ್ಬಿಟ್ಟು ಅದ್ರ ಮೇಲೆ ಚಿತ್ರ ಕೂಡ ಕೊಟ್ಟಿದ್ರು ಡಾರ್ಕ್ ಸರ್ಕಲ್ಗೆ. ನೋಡಿ, ನಾನು ಇದನ್ನು ಅಪ್ಲೈ ಮಾಡ್ಕೊಂಡಿದ್ದೀನಿ ಪೇಸ್ಟ್ ಮಾಡಿ. ನಾನು ನನ್ನ ಕೈಗಳನ್ನ ಸ್ವಚ್ಛವಾಗಿ ತೊಳ್ಕೊಂಡು, ನಾನು ಹ್ಯಾಂಡ್ ವಾಶಲ್ಲಿ ನೀಟಾಗಿ ತೊಳ್ಕೊಂಡು ನಂತರ ನಾನು ನನ್ನ ಕೈಯಲ್ಲೇ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನನಗೆ ಕೈಯಲ್ಲಿ ಬೆರಳಲ್ಲಿ ನನಗೆ ಅಪ್ಲೈ ಮಾಡ್ಕೊಳ್ಳೋದು ತುಂಬ ಕನ್ವೀನಿಯೆಂಟಾಗಿದೆ. ಅದಕ್ಕೋಸ್ಕರ ನಾನು ಕೈಯಲ್ಲೇ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸೊ ನಿಮಗೆ ಯಾವ ರೀತಿ ನಿಮಗೆ ಬ್ರಷಲ್ಲಿ ಕನ್ವೀನಿಯೆಂಟ್ ಅನಿಸುತ್ತೆ ನೀವು ಬ್ರಷಲ್ಲೇ ಇದು ಮಾಡ್ಕೊಳ್ಳಿ. ಯಾಕಂದರೆ ಕೆಲವರು ಅಷ್ಟು ಕೈಯಲ್ಲಿ ಮಾಡ್ಕೊಳ್ಳೋದು ಒಳ್ಳೆಯದಲ್ಲ ಅಂತ ಫೀಲ್ ಮಾಡ್ತಾರೆ. ಸೊ ನನಗೆ ಯಾವಾಗಲೂ ನನಗೆ ಇದೇ ಅಭ್ಯಾಸ ಆಗಿರೋದ್ರಿಂದ ನನಗೆ ಇದೇ ಕನ್ವೀನಿಯಂಟ್. ನಾನು ಯಾವಾಗಲೂ ಪ್ರತಿ ಸಲ ಯೂಸ್ ಮಾಡೋಕ್ಕೂ ಮುಂಚೆ ನಾನು ನೀಟಾಗಿ ಹ್ಯಾಂಡ್ ವಾಶ್ ಮಾಡ್ಕೊಂಡ್ಬಿಟ್ಟೆ ನಾನು ಯೂಸ್ ಮಾಡೋದು. ಸೊ ನೀವು ಇದನ್ನು ಅಪ್ಲೈ ಮಾಡೋಕ್ಕೂ ಮುಂಚೆ ನಿಮ್ಮ ಫೇಸ್ನ ನೀಟಾಗಿ ತೊಳ್ಕೊಂಡಿರಿ. ನಿಮ್ಮ ಫೇಸ್ಗೆ ಬೇರೆ ಏನೂ ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ. ಸೊ ನಾನು ಇದನ್ನು ಅಪ್ಲೈ ಮಾಡಿ 15 ಮಿನಿಟ್ಸ್ ನಾನು ಕಣ್ಣು ಮುಚ್ಚಿ ರೆಸ್ಟ್ ಮಾಡಿದ್ದೆ. ಸೊ 15 ಮಿನಿಟ್ಸ್ ರೆಸ್ಟ್ ಮಾಡಿದ್ಮೇಲೆ ಅದೆಲ್ಲ ಫುಲ್ಲು ಡ್ರೈ ಮಾಡಿದ ಮೇಲೆ ನಾನು ವಾರ್ಮ್ ವಾಟರಲ್ಲಿ, ನೋಡಿ ಹಾಟ್ ಅಲ್ಲ ವಾರ್ಮ್ ಹೇಳ್ತಾ ಇದ್ದೀನಿ, ಬೆಚ್ಚಗಿನ ನೀರಿನಲ್ಲಿ ನಾನು ನನ್ನ ಮುಖನ ಅಂದರೆ ಕಣ್ಣನ್ನು ನಾನು ನೀಟಾಗಿ ತೊಳ್ಕೊಂಡೆ. ನೀಟಾಗಿ ತೊಳ್ಕೊಂಡ ನಂತರ ನೋಡಿ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಅದು ತಕ್ಷಣ ನೀವು ಒನ್ ಡೇಗೆ ನಿಮಗೆ ಆಗಲ್ಲ. ನೋಡಿ ಈ ರೀತಿಯಾಗಿ ನೋಡಿ, ನಾನು ಯಾವುದೇ ರೀತಿ ಕ್ಯಾಮ್ರಾದಲ್ಲಿ ಎಫೆಕ್ಟ್ಸ್ ಕೂಡ ಬಳಸಿಲ್ಲ. ನಾನು ಡೈರೆಕ್ಟ್ ಸನ್ಲೈಟಲ್ಲಿ ಬಂದು ನಿಂತು ನಾನು ಈ ವಿಡಿಯೋ ಮಾಡ್ತಾಯಿರೋದು. ನೋಡಿ, ನಾನು ಆಗ್ತಾನೆ ಮುಖ ತೊಳ್ಕೊಂಡು ಬಂದು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಸೊ ಸ್ವಲ್ಪ ಫಸ್ಟೇ ಅಷ್ಟು.
ಓಕೆ ಫ್ರೆಂಡ್ಸ್, ನಾನು ತೋರಿಸಿದ ಡಾರ್ಕ್ ಸರ್ಕಲ್ ರೆಮಿಡಿ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಬರೀ ನೀನು ಯಾವುದೇ ನಾನು ತೋರಿಸಿದಂತಲ್ಲ, ನೀವು ಯಾವುದೇ ಯಾರೇ ಹೇಳಿದ್ದಾಗಲಿ, ಯಾವುದೇ ನೀವು ರೆಮಿಡಿನ ಯಾವುದಕ್ಕೆ ಯೂಸ್ ಮಾಡ್ತೀನಿ ಏನೇ ಮಾಡ್ತೀನಿ ಅದನ್ನು ಬಿಟ್ಟು ಬೇರೆ ನಿಮ್ಮ ಲೈಫ್ ಸ್ಟೈಲ್ನ ನೀವು ಕೆಲವೊಂದು ಚೇಂಜಸ್ ಮಾಡ್ಕೊಳ್ಳೋದಿರುತ್ತೆ. ನೋಡಿ, ಇದು ಮೇನ್ ಡಾರ್ಕ್ ಸರ್ಕಲ್ಸ್ ಆಗೋದು ಕಾರಣ ನೀವು ತುಂಬ ನಿದ್ದೆ ಕೆಟ್ಟರಿಂದ, ನಿದ್ದೆ ಸರಿಯಾಗದೇ ಇರೋದ್ರಿಂದ, ಮತ್ತು ಇವಾಗೆಲ್ಲ ಫೋನ್ಸು ಎಲ್ಲ ಜಾಸ್ತಿ ಮೊಬೈಲ್ ಫೋನ್ಸ್ ಎಲ್ಲ ಯೂಸ್ ಮಾಡೋದ್ರಿಂದ, ಆಮೇಲೆ ಲ್ಯಾಪ್ಟಾಪ್ ಕಂಪ್ಯೂಟರ್ ಮುಂದೆ ತುಂಬ ತುಂಬ ವರ್ಕ್ ಮಾಡ್ತಾರಲ್ವ, ಇವೆಲ್ಲ ಎಫೆಕ್ಟ್ ಆಗುತ್ತೆ. ಸೊ ಈ ಥರ ಎಲ್ಲ ಇರುತ್ತೆ. ಇದಕ್ಕೆ ನೀವು ಈ ಥರ ಎಲ್ಲ ಕಾರಣ ಇರುತ್ತೆ. ಇದಕ್ಕೆಲ್ಲ ನಿಮ್ಮ ಸ್ವಲ್ಪ ಸ್ವಲ್ಪ ನಿಮ್ಮ ಲೈಫ್ ಸ್ಟೈಲ್ ಒಂದು ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಚೇಂಜ್ ಮಾಡ್ಕೊತ ಹೋಗ್ಬೇಕಾಗುತ್ತೆ. ಏನಂತ ಅಂದರೆ, ಸ್ವಲ್ಪ ಅನ್ನೆಸೆಸರಿ ಆಗಿ ನೀವು ಫೋನ್ ಯೂಸ್ ಮಾಡೋದು, ಲೇಟ್ ನೈಟ್ ನೀವು ಫೋನ್ ನೋಡ್ತಾ ಇರೋದು, ನಿದ್ದೆಗೆಟ್ಟು, ಮತ್ತು ಮಾರ್ನಿಂಗ್ ಎದ್ದ ತಕ್ಷಣ ನೀವು ನಿಮ್ಮ ಮೊಬೈಲ್ ಫೋನ್ನ ಎದ್ದ ತಕ್ಷಣ ನೀವು ಅದನ್ನು ನೋಡೋದು, ಅದನ್ನು ನೋಡ್ತಾ ನೀವು ಅಲ್ಲೇ 1 ಅವರ್ ಬೆಡ್ ಮೇಲೆ ಕಳೆದುಬಿಟ್ಟಿರ್ತೀರ. ಈ ರೀತಿ ಎಲ್ಲ ಮಾಡೋದನ್ನು ಅವಾಯ್ಡ್ ಮಾಡಬೇಕು. ಮತ್ತು ನೀವು ಹೆಚ್ಚೆಚ್ಚು ಹೈಡ್ರೇಟ್ ಇರೋ ಫುಡ್ಡನ್ನು ತಗೋಬೇಕು. ನಿಮ್ಮ ಸ್ಕಿನ್ನಿಗೆ ಹೈಡ್ರೇಟ್ ಆಗೋವಂಥ ಫುಡ್ಗಳನ್ನ ನೀವು ತಿನ್ನಬೇಕು. ಮತ್ತು ಸ್ಮೋಕಿಂಗು ಅದೆಲ್ಲ ಇರುತ್ತಲ್ಲ, ಸ್ವಲ್ಪ ಆ ಥರ ಇದೆಲ್ಲ ಬ್ಯಾಡ್ ಹ್ಯಾಬಿಟ್ಸ್ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು. ಮತ್ತು ಸ್ವಲ್ಪ ಡಸ್ಟಿಗೆ ಹೋದಾಗ ಆದಷ್ಟು ನಿಮ್ಮ ಸ್ಕಿನ್ ಪ್ರೊಟೆಕ್ಟ್ ಹೇಗೆ ಮಾಡ್ಕೋಬೇಕು ಅನ್ನೋದು ನಿಮಗೆ ಗೊತ್ತಿರುತ್ತೆ. ನಿಮ್ಮ ಸ್ಕಿನ್ನಿಗೆ ಏನು ಒಳ್ಳೆಯದಂತ ಅದೆಲ್ಲ ಫಾಲೋ ಮಾಡಿ.
ಅದೇ ಇವಾಗಿನ ಟೈಮಲ್ಲಿ ನಿದ್ದೆದೇ ಭಾಳ ಮೇಯ್ನ್ ಪ್ರಾಬ್ಲಮ್ ಆಗುತ್ತೆ. ನಿದ್ದೆ ಮತ್ತು ಫುಡ್ಡಿಂದ ಮೇಯ್ನ್ ಪ್ರಾಬ್ಲಮ್. ನೀವು ಯಾವ ರೀತಿ ಊಟ ಮಾಡಬೇಕು, ಯಾವ ರೀತಿ ಫುಡ್ಡನ್ನು ನೀವು ತಗೋಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು. ಇನ್ನೊಂದಂದರೆ ಮೇಯ್ನ್ ಅರ್ಲಿ ಟು ಬೆಡ್ ಅಂದರೆ ಅರ್ಲಿ ಫ್ರಮ್ ಬೆಡ್ ಅಷ್ಟೇ. ನೀವು ಬೇಗ, ಎಷ್ಟು ಬೇಗ ನೀವು ಊಟ ಮುಗಿಸಿ ನೀವು ಎಷ್ಟು ಬೇಗ ಮಲ್ಕೋತೀರೋ ಅಷ್ಟು ಬೇಗ ನೀವು ಬೆಳಗ್ಗೆ ಬೇಗ ಎದ್ದೇಳ್ತೀರ. ಅಷ್ಟು ಬೇಗ ನಿಮಗೆ ಬೆಳಗ್ಗೆದು ಸನ್ರೈಸಲ್ಲಿ ನಿಮ್ಗೆ ಅದು ಫಸ್ಟ್ ಸನ್ ರೇಸಸ್ ಇರುತ್ತಲ್ಲ, ಅದರಿಂದ ನಿಮಗೆ ವಿಟಮಿನ್ ಡಿ ಸಿಗುತ್ತೆ. ಅಲ್ಲಿ ಆ ಟೈಮಲ್ಲಿ ನಿಮ್ಮ ಸ್ಕಿನ್ನ ನೀವು ಎಕ್ಸ್ಪೋಸ್ ಮಾಡ್ಕೋಬೇಕು. ಓಕೆ, ನನಗೆ ಇದು ಆಗಿರೋ ಕಾರಣ ಅಂದರೆ ನಾನು ಓದುವಾಗ ಎಕ್ಸಾಮ್ ಟೈಮಲ್ಲೆಲ್ಲ ತುಂಬ ನಿದ್ದೆ ಕೆಟ್ಟು ಓದಿರೋದು. ಆಮೇಲೆ ಸ್ಟಾರ್ಟಿಂಗ್ ನನ್ನ ಕೈಲಿ ಫೋನ್ ಬಂದಾಗೆಲ್ಲ ನಾನು ಸ್ವಲ್ಪ ನೈಟೆಲ್ಲ ಸ್ವಲ್ಪ ಜಾಸ್ತಿ ಫೋನ್ ಯೂಸ್ ಮಾಡೋದು, ಇದೆಲ್ಲ ಆಗಿರೋ ಇದರಿಂದ ಅದು ನನಗೆ ಜಾಸ್ತಿ ಆಯಿತು. ಬಟ್ ನನಗೆ ಅದ್ರ ಬಗ್ಗೆ ನಾನು ಕಾನ್ಷಿಯಸ್ ಇರಲಿಲ್ಲ. ನನ್ನ ಸ್ಕಿನ್ ಬಗ್ಗೆ ಅಷ್ಟು ಇದ್ರು ನಾನು ಕಾನ್ಷಿಯಸ್ ಇರಲೇ ಇಲ್ಲ. ನನಗೆ ಡಾರ್ಕ್ ಸರ್ಕಲ್ ಇದೆ, ಅದು ಈ ಥರ ಇರಬಾರ್ದು, ಅದು ನಾನು ಏನಾದರೂ ಮಾಡಿದ್ದು ಅದೆಲ್ಲ ಮೈಂಡಲ್ಲಿ ನನಗೆ ಇಲ್ಲೇ ಇಲ್ಲ. ಅಷ್ಟು ನಾನು ಕಾನ್ಷಿಯಸ್ ಆಗಿರಲಿಲ್ಲ. ಬಟ್ ಈ ಇತ್ತೀಚೆಗೆ ಸ್ವಲ್ಪ ನನಗೆಲ್ಲ ಭಾಳ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಎಲ್ಲರೂ ಓ ಹೌದಾ, ನನಗೆ ಅಷ್ಟೊಂದು ದಿನ ತುಂಬ ನನ್ನ ಫೇಸ್ ಇದನ್ನೇ ಚೇಂಜ್ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನಾನು ಈ ರೆಮಿಡಿನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನು ಸ್ಟಾರ್ಟ್ ಮಾಡಿದ ಅರ್ಲಿ ಸ್ಟೇಜಿಗೆ ನಿಮಗೆ ನಿಮ್ಮ ಜೊತೆ ಇದನ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಓಕೆ, ಇದನ್ನು ನಾನು ಇನ್ನು 7 ಡೇಸ್ ನಾನು ಕಂಟಿನ್ಯೂ ಯೂಸ್ ಮಾಡಿಬಿಟ್ಟು ಸೊ ನಾನು ನಿಮಗೆ ಅದ್ರದ್ದು ಸೊ ನಾನು ಡೈಲಿ ಇದನ್ನು ಯೂಸ್ ಮಾಡುವಾಗ ವೀಡಿಯೋ ತೊಗೊಂಬಿಟ್ಟು ನಿಮಗೆ ಇದನ್ನು ನೆಕ್ಸ್ಟ್ ನಾನು ಲಾಸ್ಟ್ 7 ಡೇಸ್ ಕಂಪ್ಲೀಟ್ ಆದಮೇಲೆ ಅದ್ರ ವೀಡಿಯೋನ ನಿಮಗೆ ನಾನು ಅಪ್ಲೋಡ್ ಮಾಡ್ತೀನಿ, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಆ ಪ್ರಾಡಕ್ಟ್ ಅದು ಹರದ್ ಅನ್ನೋದು ಅದು ಆನ್ಲೈನಲ್ಲೆಲ್ಲ ಸಿಗುತ್ತೆ ನಿಮಗೆ. ಸ್ಟೋರಲ್ಲಿ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ನಮ್ಮೂರಲ್ಲಿ ನನಗೆ ಗೊತ್ತಿಲ್ಲ ಸ್ಟೋರ್ಗಳಲ್ಲಿ ಸಿಗುತ್ತೆ ಅನ್ನೋದು ನಾನು ನೋಡಿಲ್ಲ, ಬಟ್ ಆನ್ಲೈನಲ್ಲಿ ತುಂಬ ಈಸಿಯಾಗಿ ಸಿಗುತ್ತೆ. ಸೊ ನೀವು ಬೇಕಂದರೆ ನೀವು ಅದನ್ನು ಪರ್ಚೇಸ್ ಮಾಡ್ಕೋಬೋದು ಆನ್ಲೈನಲ್ಲಿ. ಅಮೆಝಾನು, ಫ್ಲಿಪ್ಕಾರ್ಟಲ್ಲೆಲ್ಲ ಸಿಗುತ್ತೆ. ನಾನು ಅಮೆಝಾನಲ್ಲಿ ತರಿಸಿದ್ದು. ಸೊ ನೀವು ತರಿಸಿ ಯೂಸ್ ಮಾಡಿ ನೋಡಿ. ಸೊ ಅದ್ರದ್ದು ಇನ್ನೂ ಒಂದು ರೆಮಿಡಿ ಇದೆ, ನಾನು ಅದನ್ನು ನೆಕ್ಸ್ಟ್ ನನ್ನ 7 ಡೇಸ್ ಕಂಪ್ಲೀಟ್ ಆದಮೇಲೆ ಅದನ್ನು ಆವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಇವತ್ತಿಗೆ ಈ ವ್ಲಾಗ್ನ ನಾನು ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಸೊ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ. ಬಾಯ್.